Kannada ದ ಅತಿದೊಡ್ಡ ರಿಯಾಲಿಟಿ ಶೋ, ರಿಯಾಲಿಟಿ ಶೋಗಳ ಬಾಸ್ ಬಿಗ್ ಬಾಸ್ ಆಗ್ಬಿಟ್ಟಿದೆ. ಇಂತಹ ರಿಯಾಲಿಟಿ ಶೋನಲ್ಲಿ ಇದೀಗ ಸಾಕಷ್ಟು ಏರುಪೇರುಗಳು ಸಹ ಕಂಡು ಬರ್ತಾ ಇದೆ. ಕಿಚ್ಚ ಸುದೀಪ್ ಅವರು ಯಾರಿಗೆ ಕ್ಲಾಸ್ ತಗೊಳ್ತಾರೆ ಎಂಬ ಪ್ರಶ್ನೆ ಕೂಡ ಇದೀಗ ಎಲ್ಲಾ ಕಡೆ ಕಾಡ್ತಾ ಇದೆ. ರಾಶಿಕಾ ಶೆಟ್ಟಿ ಕ್ಯಾಪ್ಟನ್ ಟಾಸ್ಕ್ ಆಡೋಕೆ ಸಿಕ್ಕಿಲ್ಲ ಅಂತ ಸಿಕ್ಕಾಪಟ್ಟೆ ಅತ್ತಿದ್ರು. ಆದ್ರೆ ಕ್ಯಾಪ್ಟನ್ ಆದ್ಮೇಲೆ ಏನೂ ಮಾಡೋಕ್ಕಾಗದೆ ಇದೀಗ ಸೋತು ಮೂಲೆ ಸೇರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಗೇಮ್ನಲ್ಲಿಯೂ ಸಹ ರಾಶಿಕಾ ಶೆಟ್ಟಿಗೆ ಸೂರಜ್ ಮಾತ್ರ ಗೆಲ್ಬೇಕು ಎಂಬ ಉದ್ದೇಶ ಬಿಟ್ರೆ ಉಳಿದವರು ಲೆಕ್ಕಕ್ಕೆ ಇರ್ಲಿಲ್ಲ, ಉಳಿದವರು ಗೆಲ್ಬೇಕು ಅನ್ನೋ ಒಂದು ಉದ್ದೇಶ ಸಹ ಇರ್ಲಿಲ್ಲ. ಎಲ್ರು ಟಾಸ್ಕ್ ಆಡ್ಕೊಂಡು ಜಗಳ ಆಡ್ಕೊಂಡು ಬಂದ್ರೆ ಟಾಸ್ಕ್ ಬುಕ್ ಓದ್ಕೊಂಡು ಸ್ಪಂದನ ಇಲ್ಲಿವರೆಗೂ ಬಂದಿದ್ದಾರೆ ಅನ್ನುವ ಮಾತು ಸಹ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಇನ್ನು ರಜತ್ಗೆ ಚೈತ್ರಾ ಕುಂದಾಪುರ್ ಜೊತೆ ಏನ್ ಸಮಸ್ಯೆ ಆಗ್ತಾ ಇದೆ? ರಜತ್ ಅವರ ಫ್ಯಾಮಿಲಿ ಸರ್ನೇಮ್ ಬಗ್ಗೆ ಮಾತನಾಡಿದ್ದು ಸರಿನಾ? ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ speed plus Karnataka. ನಾನು Sushmita Nataraj. Bigg Boss Bigg Boss Bigg Boss ಎಲ್ಲೆಡೆ ಬಿಗ್ ಬಾಸ್ ಅವ ಹೆಚ್ಚಾಗ್ಬಿಟ್ಟಿದೆ. Kannada ದ ಅತಿ ದೊಡ್ಡ ರಿಯಾಲಿಟಿ ಶೋ, ರಿಯಾಲಿಟಿ ಶೋಗಳ ಬಾಸ್ ಬಿಗ್ ಬಾಸ್ ಆಗ್ಬಿಟ್ಟಿದೆ. ಇಂತಹ ರಿಯಾಲಿಟಿ ಶೋನಲ್ಲಿ ಇದೀಗ ಸಾಕಷ್ಟು ಏರುಪೇರುಗಳು ಸಹ ಕಂಡು ಬರ್ತಾ ಇದೆ, ಮುಂದೆನೂ ಸಹ ಕಂಡು ಬರ್ತಾನೆ ಇರುತ್ತೆ. ಇನ್ನು ಪ್ರತಿ ಸಲ ಸೃಷ್ಟಿಯಾಗುವಂತಹ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಬಾದ್ಶಾ ಸಹ ಬಂದೇ ಬರ್ತಾರೆ. ಇನ್ನು ಅದೇ ರೀತಿಯಾಗಿ Bigg Boss Kannada ಸೀಸನ್ ಹನ್ನೆರಡರ ಶೋನಲ್ಲಿ ವಾರದ ಪಂಚಾಯಿತಿಯ ಎಪಿಸೋಡ್ನಲ್ಲಿ ಯಾವ ವಿಷಯವನ್ನ ಚರ್ಚೆ ಮಾಡ್ತಾರೆ, ಕಿಚ್ಚ ಸುದೀಪ್ ಅವರು ಯಾರಿಗೆ ಕ್ಲಾಸ್ ತಗೊಳ್ತಾರೆ ಎಂಬ ಪ್ರಶ್ನೆ ಕೂಡ ಇದೀಗ ಎಲ್ಲಾ ಕಡೆ ಕಾಡ್ತಾ ಇದೆ. ಇದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿಕ್ರಿಯಿಸಿರುವಂತಹ ಜನ ಒಂದಷ್ಟು ವಿಷಯಗಳ ಬಗ್ಗೆ ಈ ವಾರದ ಕಥೆಯಲ್ಲಿ ಸುದೀಪ್ ಚರ್ಚೆ ಮಾಡಲೇಬೇಕು ಅಂತ ಕಮೆಂಟ್ ಕೂಡ ಮಾಡಿರುವಂತದ್ದು. ಹಾಗಾದ್ರೆ ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು, ಯಾರ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಎಸ್, ಈ ಬಾರಿ ಬಿಗ್ ಬಾಸ್ ಸ್ಪರ್ಧಿಯಾಗಿರುವಂತಹ ರಾಶಿಕಾ, ಕಾವ್ಯ, ಸ್ಪಂದನ, ಗಿಲ್ಲಿ, ರಜತ್, ಚೈತ್ರ, ಅಶ್ವಿನಿ ಹಾಗೂ ಧ್ರುವಂತ್ ರಕ್ಷಿತಾ ಬಗ್ಗೆ ಈ ಬಾರಿ ಚರ್ಚೆ ಮಾಡಲೇಬೇಕು ಎಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಪ್ರತಿಕ್ರಿಯೆ ಬಂದಿರುವಂತದ್ದು. ಇನ್ನು ರಾಶಿಕಾ ಶೆಟ್ಟಿ ವಿಚಾರಕ್ಕೆ ಬಂದ್ರೆ, ರಾಶಿಕಾ ಶೆಟ್ಟಿ ಕ್ಯಾಪ್ಟನ್ ಟಾಸ್ಕ್ ಆಡೋಕೆ ಸಿಕ್ಕಿಲ್ಲ ಅಂತ ಸಿಕ್ಕಾಪಟ್ಟೆ ಅತ್ತಿದ್ರು. ಆದ್ರೆ ಕ್ಯಾಪ್ಟನ್ ಆದ್ಮೇಲೆ ಏನೂ ಮಾಡೋಕ್ಕಾಗದೆ ಇದೀಗ ಸೋತು ಮೂಲೆ ಸೇರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಗೇಮ್ನಲ್ಲಿಯೂ ಸಹ ರಾಶಿಕಾ ಶೆಟ್ಟಿಗೆ ಸೂರಜ್ ಮಾತ್ರ ಗೆಲ್ಬೇಕು ಎಂಬ ಉದ್ದೇಶ ಬಿಟ್ರೆ ಉಳಿದವರು ಲೆಕ್ಕಕ್ಕೆ ಇರ್ಲಿಲ್ಲ, ಉಳಿದವರು ಗೆಲ್ಬೇಕು ಅನ್ನೋ ಒಂದು ಉದ್ದೇಶ ಸಹ ಇರ್ಲಿಲ್ಲ. ಆಟ ಅನ್ನೋದನ್ನ ಬಿಟ್ಟು ಸೂರಜ್ನ ಮಾತ್ರ ಗೆಲ್ಸೋಕೆ ನಿಂತಿದ್ರು ಅನ್ನೋ ಮಾತು ಸಹ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಸ್ಪಂದನ ವಿಚಾರಕ್ಕೆ ಬಂದ್ರೆ, ಮನೆಗೆ ಬಂದಾಗಿಂದ ಎಲ್ರೂ ಟಾಸ್ಕ್ ಆಡ್ಕೊಂಡು ಜಗಳ ಆಡ್ಕೊಂಡು ಬಂದ್ರೆ ಟಾಸ್ಕ್ ಬುಕ್ ಓದ್ಕೊಂಡು ಸ್ಪಂದನ ಇಲ್ಲಿವರೆಗೂ ಬಂದಿದ್ದಾರೆ ಅನ್ನುವ ಮಾತು ಸಹ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಗಿಲ್ಲಿ ನಟನ ಟಾಸ್ಕ್ ಬಗ್ಗೆ ಸ್ಪಂದನ ಪ್ರಶ್ನೆ ಮಾಡ್ತಾರೆ, ಆದ್ರೆ ಸ್ಪಂದನ ಎಷ್ಟು ಟಾಸ್ಕ್ ಗೆದ್ದಿದ್ದಾರೆ? ಇನ್ನು ನಿಜಕ್ಕೂ ಸ್ಪಂದನ ಲಕ್ನಿಂದಲೇ ಇಲ್ಲಿ ಇರೋದು ಎಂಬ ಮಾತು ಸಹ ಇದೀಗ ಬರ್ತಾ ಇರುವಂತದ್ದು. ಆದ್ರಿಂದ ಈ ವಾರ ಕಿಚ್ಚ ಸ್ವಲ್ಪವಾದ್ರೂ ಬಿಸಿ ಮುಟ್ಟಿಸ್ಲೇಬೇಕು ಅಂತ ಸಹ ಇದೀಗ ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ಇನ್ನು ಕಾವ್ಯ ವಿಷಯಕ್ಕೆ ಬಂದ್ರೆ ಅಶ್ವಿನಿ ಗೌಡ ಅವರಿಗೆ ಆಯಮ್ಮ ಈಯಮ್ಮ ಅಂತ ಏಕವಚನದಲ್ಲಿ ಮಾತನಾಡಿದ್ರು. ಈ ಬಗ್ಗೆ ಈ ವಾರ ಖಂಡಿತವಾಗ್ಲೂ ಸಹ ಚರ್ಚೆ ಆಗ್ಲೇಬೇಕು ಅಂತ ಸಹ ಇದೀಗ ಅಭಿಮಾನಿಗಳು ಅಂದ್ರೆ ಬಿಗ್ ಬಾಸ್ ನ ವೀಕ್ಷಿಸುವಂತಹ ಒಂದಷ್ಟು ವರ್ಗ ಇದೆ, ಅದರಲ್ಲಿ ಹಿರಿಯರಿಗೆ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋ ಒಂದು ಪ್ರಜ್ಞೆ ಸಹ ಇಲ್ಲದೆ ಏಕವಚನದಲ್ಲಿ ಆಯಮ್ಮ ಈಯಮ್ಮ ಅಂತ ಮಾತಾಡಿದ್ದಾರೆ. ಈ ವಿಚಾರವಾಗಿ ಈ ವಾರ ಚರ್ಚೆ ಆಗ್ಲೇಬೇಕು ಅಂತ ಸಹ ಇದೀಗ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಇನ್ನು ಗಿಲ್ಲಿ ವಿಚಾರಕ್ಕೆ ಬಂದ್ರೆ ಗಿಲ್ಲಿ ಅವರೇ ಹೇಳ್ಕೊಂಡಂತೆ ಒಬ್ರಲ್ಲ ಒಬ್ರು ಅವ್ರಿಗೆ ಕೆಣ್ಕೋದಕ್ಕೆ ಬೇಕೇ ಬೇಕು ಅಂತ ಅವ್ರಾಗ ಅವರೇ ಹೇಳ್ಕೊಂಡಿದ್ರು. ಹಾಗೆ ಗಿಲ್ಲಿ ಅವ್ರಿಗೆ ಇದೀಗ ಕಂಟೆಂಟ್ಗೋಸ್ಕರ ರಿಷಾ ಗೌಡ ಹೋದ್ಮೇಲೆ ಚೈತ್ರ ಅವರು ಗಿಲ್ಲಿ ಅವ್ರಿಗೆ ಜಗಳ ಆಡಕ್ಕೆ ಯಾವ್ದೋ ಒಂದು ವಿಚಾರಕ್ಕೆ ಜಗಳ ತೆಗಿಯಕ್ಕೆ ಅವ್ರು ಸಿಗಾಕೊಂಡಿದ್ದಾರೆ. ಇನ್ನು ಬೇರೆಯವ್ರಿಗೆ ನೋವಾಗುತ್ತಾ ಅಂತಾನೂ ಸಹ ಗಿಲ್ಲಿ ಯೋಚನೆ ಮಾಡಲ್ಲ, ನೋವಾಗುತ್ತೆ ಅಂತ ಗೊತ್ತಿದ್ರು ಸಹ ಬೇಕಾಬಿಟ್ಟಿಯಾಗಿ ಕಾಮಿಡಿ ಮಾಡ್ಕೊಂಡು ನೋವು ಮಾಡ್ತಾನೆ ಇರ್ತಾರೆ. ಇನ್ ಇದನ್ನು ಸಹ ಪ್ರಶ್ನೆ ಮಾಡ್ಲೇಬೇಕು, ಇದನ್ನು ಸಹ ಗಿಲ್ಲಿ ಹತ್ರ ಮಾತಾಡ್ಲೇಬೇಕು, ಏನಂತಾರೆ, ಯಾಕೆ ಈ ರೀತಿ ಮಾಡ್ತಾರೆ ಅಂತನೂ ಸಹ ಕೇಳಲೇಬೇಕು ಅಂತ ಸಹ ಇದೀಗ ಕವೆ ಕಮೆಂಟ್ ಮಾಡಿರುವಂಥದ್ದು. ಇನ್ನು ಗಿಲ್ಲಿಯನ್ನ ಮನೆಗೆ ಕಳ್ಸೆ ನಾನೂ ಹೊರಗಡೆ ಹೋಗೋದು ಅಂತ ಹೇಳಿದಂತಹ ರಜತ್ ಈಗ ಗಿಲ್ಲಿ ಜೊತೆ ಇರೋದಾದ್ರೂ ಯಾಕೆ? ಹೇಳಿರುವಂತಹ ಮಾತು ಆ ಸಮಯಕ್ಕೆ ಸುದೀಪ್ ಸರ್ ಮುಂದೆ ಮಾತ್ರ ಸೀಮಿತ ಆಯ್ತಾ? ಹೇಳಿರುವಂತಹ ಮಾತ್ ಮೇಲೆ ರಜತ್ಗೆ ನಿಂತ್ಕೊಳಕ್ ಆಗ್ತಾ ಇಲ್ವಾ? ಅಥವಾ ರಜತ್ಗೆ ಸಪೋರ್ಟ್ ಅಂಡ್ ಏನಾದ್ರೂ ಬೇಕಿತ್ತ? ಪ್ರೋಮೋಗೋಸ್ಕರ ರಜತ್ ಆ ರೀತಿ ಹೇಳಿದ್ರಾ? ಇವೆಲ್ಲವೂ ಸಹ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇರುವಂತಹ ವಿಷಯ. ಇನ್ನು ರಜತ್ಗೆ ಚೈತ್ರಾ ಕುಂದಾಪುರ್ ಜೊತೆ ಏನ್ ಸಮಸ್ಯೆ ಆಗ್ತಾ ಇದೆ? ಆಟದ ವಿಚಾರದಲ್ಲಿ ಮಾತನಾಡಿ ಜಗಳ ಆಡಿದಂತಹ ಚೈತ್ರಾ ಅವರು ದೇವರ ಮುಂದೆ ಹೋಗಿ ನಿಂತ್ಕೊಂಡು ಕಣ್ಣೀರ್ ಹಾಕಿದ್ದಾದ್ರೂ ಯಾಕೆ? ಇನ್ನು ಚೈತ್ರಾ ಮದುವೆಯಲ್ಲಿ ರಜತ್ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡಂತಹ ಚೈತ್ರಾ ಆಮೇಲೆ ಅಂದ್ರೆ ಇದೀಗ ರಜತ್ ಅವರ ಫ್ಯಾಮಿಲಿಯ ಸರ್ನೇಮ್ ಬಗ್ಗೆ ಮಾತನಾಡಿದ್ದು ಸರಿನಾ? ಇನ್ನು ಚೈತ್ರ ಅವರನ್ನ ಬಿಟ್ರೆ ಉಳಿದವರು ಯಾಕೆ ಚೈತ್ರ ಅವ್ರನ್ನ ಜಾಸ್ತಿ ಇಷ್ಟಪಡ್ತಾ ಇಲ್ಲ? ಇವೆಲ್ಲವೂ ಸಹ ಈ ವಾರದ ಪಂಚಾಯಿತಿಯಲ್ಲಿ ಚರ್ಚೆ ಆಗ್ಲೇಬೇಕಾಗಿದೆ ಅಂತ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ಎಲ್ಲರೂ ಸಹ ಸುದೀಪ್ ಸರ್ ಅವ್ರನ್ನ ಟ್ಯಾಗ್ ಮಾಡಿ ಒತ್ತಾಯಿಸಿ ಕಮೆಂಟ್ ಅನ್ನು ಸಹ ಮಾಡಿದ್ದಾರೆ. ಒಟ್ನಲ್ಲಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗುತ್ತೆ, ಯಾರು ಈ ಬಾರಿ ಮನೆಯಿಂದ ಆಚೆ ಹೋಗ್ತಾರೆ, ಸೀಕ್ರೆಟ್ ರೂಮಲ್ಲಿರುವಂತಹ ಧ್ರುವಂತ್ ಹಾಗೂ ರಕ್ಷಿತಾ ಸಾಕಷ್ಟು ವಿಚಾರಗಳಲ್ಲಿ ತಲೆ ಹಾಕಿದ್ರು. ಅದೆಲ್ಲ ಸರಿನಾ? ಅವ್ರು ತಗೊಂಡಂತಹ ನಿರ್ಣಯಗಳು, ಅವ್ರು ಮಾಡಿದಂತಹ ಕ ನಿಯಮಗಳು ಇವೆಲ್ಲವೂ ಸರಿನಾ? ಇವೆಲ್ಲವನ್ನು ಸಹ ಈ ಬಾರಿ ಚರ್ಚೆ ಮಾಡ್ಲೇಬೇಕಾಗತ್ತೆ. ಇನ್ನು ಈ ವಾರ ಮನೆಯಿಂದ ಯಾರು ಆಚೆ ಹೋಗ್ತಾರೆ, ತಗೊಂಡಿರುವಂತಹ ನಿರ್ಣಯಗಳಲ್ಲಿ ಯಾವೆಲ್ಲ ಸರಿ ಇದೆ, ಇವೆಲ್ಲವನ್ನು ಸಹ ಈ ಬಾ ಈ ವಾರದ ಪಂಚಾಯಿತಿಯಲ್ಲಿ ಗೊತ್ತಾಗಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೀವು ನೋಡ್ತಾ ಇರಿ speed plus Karnataka. ನಿಮ್ಮಿಂದ, ನಿಮಗಾಗಿ, ನಿಮಗೋಸ್ಕರ.